ಈ ಒಂದು ತಂತ್ರಾಂಶವನ್ನ, ತಾಂತ್ರಿಕ ವಿಚಾರಗಳನ್ನ ದಯವಿಟ್ಟು ಈ ಒಂದು ವಿಡಿಯೋವನ್ನ ಶೇರ್ ಮಾಡಿ, ಸಾಕಷ್ಟು ಜನಕ್ಕೆ ಗೊತ್ತಾಗ್ಲಿ. ಯಾಕೆಂದ್ರೆ ರಾಗಿ ಖರೀದಿ ಇರ್ಬೋದು, ಕೊಬ್ಬರಿ ಖರೀದಿ ಇರ್ಬೋದು, ಎಲ್ಲ ಒಂದು ವಿಚಾರಧಾರೆಗಳಿಗೆ ಫ್ರೂಟ್ I D ಅಥವಾ ಎಫ್ I ಡಿಯನ್ನ ಬಳಸೋದು ಸರ್ವೇ ಸಾಮಾನ್ಯ. ಆ ಒಂದು ಫ್ರೂಟ್ I D ಮತ್ತು ಎಫ್ I ಡಿಯನ್ನ ಯಾವ ರೀತಿ ಪಡೆದುಕೊಳ್ಬೇಕು, ಸದಾಕಾಲ ತೋಟಗಾರಿಕೆ ಇಲಾಖೆಗೆ, ಕೃಷಿ ಇಲಾಖೆಗೆ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಆ ಒಂದು ವಿಚಾರಕ್ಕೋಸ್ಕರ ಈ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ನೀವೇನಾದ್ರೂ ರಾಗಿ, ನಾನು ಹೇಳದ್ನಲ್ಲ, ರಾಗಿ, ಕೊಬ್ಬರಿ ಈ ರೀತಿ ಒಂದು ಆ ಪದಾರ್ಥಗಳನ್ನ ನೀವು ಬಿಡಕ್ ಹೋದಾಗ ಆ ಅಲ್ಲಿ ಫ್ರೂಟ್ I ಡಿಯನ್ನ ಕಂಪಲ್ಸರಿ ಕೇಳೇ ಕೇಳ್ತಾರೆ. ನೀವು ಅಕಸ್ಮಾತ್ ಆ ಒಂದು ಐ ಡಿಯನ್ನ ಪಡೆದುಕೊಳ್ಳೋದಕ್ಕೆ ನಿಮಗೆ ಗೊತ್ತಾಗ್ಲಿಲ್ಲ ಅಂದ್ರೆ ನಾನು ಕಾಮೆಂಟ್ ಬಾಕ್ಸಲ್ಲಿ ಲಿಂಕನ್ನು ಹಾಕಿರ್ತೀನಿ, ಜೊತೆಯಲ್ಲಿ ನಾನು ಡಿಸ್ಕ್ರಿಪ್ಷನಲ್ಲೂ ಕೂಡ ಒಂದು ಲಿಂಕನ್ನು ಹಾಕಿರ್ತೀನಿ. ಆ ಲಿಂಕನ್ನು ಕ್ಲಿಕ್ ಮಾಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಆಧಾರ್ ಕಾರ್ಡ್ ನಂಬರನ್ನು ನೀವು ಮೆನ್ಷನ್ ಮಾಡಿದ್ರೆ, ಆಧಾರ್ ಕಾರ್ಡ್ ನಂಬರ್, ಆಧಾರ್ ಸಂಖ್ಯೆಯನ್ನು ಹೊಡೆದ್ರೆ ಅಲ್ಲಿ ನೆಕ್ಸ್ಟ್ ನಿಮ್ಮ ಒಂದು P M K K I D ಮತ್ತು P M K I D ಮತ್ತು ಜೊತೆಗೆ ಫ್ರೂಟ್ I D ಬರ್ತದೆ. ಆ ಎರಡನ್ನೂ ಕೂಡ ನೀವು ಡೌನ್ ಡೌನ್ ಮಾಡ್ಕೊಂಡು ನಿಮ್ಮ ಹೆಸರು ಕೂಡ ಬರುತ್ತೆ ಅದರಲ್ಲಿ, ನಿಮ್ದ ಅಲ್ವಾ ಅಂತೇಳಿ ಕನ್ಫರ್ಮ್ ಮಾಡ್ಕೊಂಡು ನೆಕ್ಸ್ಟ್ ಅದನ್ನು ಸಬ್ಮಿಟ್ ಮಾಡಿ ನಿಮ್ಮ ಆ ಒಂದು ಅನುಕೂಲವನ್ನು ಪಡೆದುಕೊಳ್ಳಿ. ಇನ್ ಕೇಸ್ ನೀವೇನಾದರೂ ಫ್ರೂಟ್ I ಡಿಯನ್ನ ನೀವು ಮಾಡಿಸಿಲ್ಲ ಅಥವಾ ಕೆಲವೊಂದು ಸರ್ವೆ ನಂಬರನ್ನು ಆ್ಯಡ್ ಮಾಡಿಲ್ಲ ನಿಮ್ಮ ಒಂದು ಜಮೀನಿನ ಒಂದು ಸರ್ವೆ ನಂಬರ್ಗಳನ್ನು, ಅಂದರೆ ವಿಲೇಜ್ ಅಕೌಂಟೆಂಟ್ನ ಸಂಪರ್ಕ ಮಾಡಿ, ತೋಟಗಾರಿಕೆ ಇಲಾಖೆಯ ಅಧಿಕಾರಿಗಳನ್ನು ಸಂಪರ್ಕ ಮಾಡಿ, ಕೃಷಿ ಇಲಾಖೆಯ ಅಧಿಕಾರಿಗಳನ್ನು ಸಂಪರ್ಕ ಮಾಡಿ, ನಿಮ್ಮ ಎಷ್ಟು ಸರ್ವೆ ನಂಬರ್ಗಳಿದೆ ಆ ಸರ್ವೆ ನಂಬರ್ಗಳನ್ನು ಅದರಲ್ಲಿ ಮೆನ್ಷನ್ ಮಾಡಿಸಿ, ಒಂದು ಫ್ರೂಟ್ I ಡಿಗೆ ನೀವು ಅದನ್ನು ಲಿಂಕ್ ಮಾಡಿಸಿ, ಎಲ್ಲ ಸರ್ವೆ ನಂಬರ್ಗಳು ಕೂಡ ಜಾಯಿನ್ ಆಗಿರಲಿ. ಯಾಕೆಂದರೆ ಮುಂದೊಂದು ದಿನ ನೀವು ಯಾವುದಾದ್ರೂ ಒಂದು ಬೆಳೆಯನ್ನು ಬೆಳೆದು ಆ ಸರ್ವೆ ನಂಬರ್ ನಿಮ್ಮ ಫ್ರೂಟ್ I ಡಿಗೆ ಲಿಂಕ್ ಆಗಿಲ್ಲ ಅಂದರೆ ಅದರ ಒಂದು ಸವಲತ್ತುಗಳು ನಿಮಗೆ ಸಿಗೋದಿಲ್ಲ. ಖಂಡಿತ ಈ ವಿಚಾರವನ್ನು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ. ಈ ಒಂದು ಲಿಂಕನ್ನು ಕಾಮೆಂಟ್ ಬಾಕ್ಸಲ್ಲಿ ನಾನು ಹಾಕಿದ್ದೀನಿ ಮತ್ತು ಡಿಸ್ಕ್ರಿಪ್ಷನ್ನಲ್ಲೂ ಕೂಡ ಹಾಕಿದ್ದೀನಿ. ಈ ಒಂದು ಅನುಕೂಲವನ್ನು ಪಡೆದುಕೊಳ್ಳಿ, ನೀವು ಅದರಲ್ಲಿ ಯಶಸ್ಸನ್ನು ಕಾಣಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜ್ಞಾನ ಜಗತ್ತನ್ನು ಆಳ್ತದೆ, ನಿಮ್ಮಲ್ಲಿರ್ತಕ್ಕಂಥ ಜ್ಞಾನನೂ ಕೂಡ ಹಂಚ್ಕೊಳ್ಳಿ. ನಾವು ವಿದ್ಯಾವಂತರಾಗಬೇಕು ರೈತರು ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಸಂಘಟಿತರಾಗಬೇಕು. ನಮಸ್ಕಾರ, ಜೈ ಹಿಂದ್.